Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇವತ್ತೊಂದು ದಿವಸ ಸೊ ಬೆಳಗ್ಗೆ ಏನೊಂದು ನಗರಸಭಾ ಸದಸ್ಯರು ಕಾಲ್ ಮಾಡಿದಾಗ ನಮ್ಮ ನಮ್ಮನೆ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಗೆಳೆಯರಾಗಿರ್ತಕ್ಕ ವೈ ಎಸ್ ವೈ ರಾಜಶೇಖರ್ ಅವರು ಬೆಳಗ್ಗೆ ಏನು ಹೃದಯಾಘಾತದಿಂದ ನಮ್ಮನ್ನೆಲ್ಲ ಅಗಲಿದ್ದಾರೆ. ಇದೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಒಂಥರ ಶಾಕಿಂಗ್ ನ್ಯೂಸ್ ಆಯಿತು. ಸೊ ನಿನ್ನೆ ತಾನೇ ಸುಮಾರು ಹೊತ್ತು ಡಿಸ್ಕಷನ್ ಮಾಡಿದ್ರು. ಡಿಸ್ಕಷನ್ ಮಾಡಿ ಇವತ್ತು ಬೆಳಗ್ಗೆ ವ್ಯಕ್ತಿ ಇಲ್ಲ ಅಂತಂದರೆ ಒಂದು ಕೇಳಲಿಕ್ಕೆ ಒಂಥರ ಮನಸ್ಸಿಗೆ ಭಾರ ಆಯಿತು. ಸೊ ಅದಕ್ಕೆ ನಾವೆಲ್ಲ ಲೀಡರ್ಸು ಬಂದು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳಿಕೊಂಡು, ಎಷ್ಟೇ ಆದ್ರೂ ಆ ಕುಟುಂಬಕ್ಕೆ ಆ ಭಗವಂತ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಕೇಳಿಕೊಂಡು ಅವ್ರ ದರ್ಶನ ಮಾಡ್ಕೊಂಡು ಇಲ್ಲಿಂದ ಹೋಗ್ತಾಯಿದ್ವಿ. ಬಹುಶಃ ಇಂಥ ನಗರಸಭಾ ಸದಸ್ಯರು ಕಳ್ಕೊಂಡಿರೋದು ನಮ್ಮ ನಗರಕ್ಕೆ ಒಂಥರ ಬಾಧೆ ಅಂತ ಹೇಳ್ಬೋದು. ಬಟ್ ಇವರು ಒಂದು ವಾರ್ಡಕ್ಕೆ ತುಂಬ ನೋವು ಅಂತ ಹೇಳ್ಬೋದು. ಎಲ್ಲರ ಹತ್ರನೂ ಒಂದು ಸ್ನೇಹ ಜೀವಿ ಥರ ಇದ್ದರು. ಸೊ ಇತ್ತೀಚೆಗಂತೂ ನಮ್ಮ ಜೊತೆ ತುಂಬ ಚೆನ್ನಾಗಿದ್ದರು. ನಮ್ಮ ನಮ್ಮ ಸಂಘದಲ್ಲಿ, ನಮ್ಮ ಗ್ಯಾಂಗಲ್ಲಿ ಬಲರಾಮನ್ ಥರ ಇದ್ದರು. ಎಲ್ಲನೂ ಗ್ಯಾಂಗಲ್ಲಿ ವಹಿಸ್ಕೊಂಡು ಬಲರಾಮ್ ಥರ ಇದ್ದರು. ಬಹುಶಃ ಈ ನೋವು ನನಗೆ ತುಂಬ ದುಃಖ ತಂದಿದೆ. ಬಹುಶಃ ಇಡೀ ಅವರ ಕುಟುಂಬಕ್ಕೆ ಇನ್ನೂ ಹೆಣ್ಮಕ್ಳಿದ್ದಾರೆ, ಅವ್ರಿಗಿನ್ನೂ ಮದುವೆ ಆಗಿಲ್ಲ. ಅವ್ರ ಕುಟುಂಬಕ್ಕೆ ಒಂದು ಶಾಂತಿ ಸಿಗಲಿ, ಆ ದುಃಖನ ಭರಿಸ್ತಕ್ಕಂಥ ಭಗವಂತ ಶಕ್ತಿ ಕೊಡಲಿ. ನಮ್ಮನ್ನೆಲ್ಲ ಅಗಲಿರ್ತಕ್ಕಂಥ ಎಸ್ ವೈ ರಾಜಶೇಖರ್ಗೆ ಆ ಭಗವಂತ ಅವ್ರ ಜೊತೆ ತರ್ಕೊಂಡಿದ್ದಾನೆ, ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ.
ನಮ್ಮ ಆತ್ಮೀಯ ಗೆಳೆಯರು, ನಮ್ಮೆಲ್ಲರ ಒಡನಾಡಿಯಾಗಿದ್ದಂಥ ಎಸ್ ವೈ ರಾಜಶೇಖರ್ ಅವರು ಅಕಾಲಿಕವಾಗಿ ಮರಣ ಹೊಂದಿದ್ದಾರೆ. ನಿಜಕ್ಕೂ ಕೂಡ ಬೆಳಗ್ಗೆನೇ ಇದೊಂದು ಆಘಾತವಾದಂಥ ಒಂದು ಸುದ್ದಿ. ಭಾಳ ಸ್ನೇಹಜೀವಿ, ಎಲ್ಲರೊಡನೆ ಬೆರೆತು ಎಲ್ಲರೊಡನೆ ಅತಿ ಆತ್ಮವಿಶ್ವಾಸದಿಂದ ಇದ್ದಂಥ ರಾಜಶೇಖರನ್ನು ಕಳ್ಕೊಂಡಿರೋದು ತುಂಬಲಾರದ ಒಂದು ನಷ್ಟ. ಮುಳಬಾಗಿಲು ತಾಲೂಕಂತೂ ಬಹಳ ನಷ್ಟ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಅವರ ಒಂದು ಕುಟುಂಬಕ್ಕೆ ಆ ದೇವರು ಒಂದು ಒಳ್ಳೆಯ ಇದನ್ನು ಕೊಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ.
ಏನು ಈ ದಿನ ಬೆಳೆ ಬೆಳಗ್ಗೆನೇ ಒಂದು ದುರ್ಘಟನೆ ನಡೀತು. ನಮ್ಮ ಎಸ್ ವಿ ರಾಜಶೇಖರ್ ಅವರು ನಮ್ಮ ಸೋದರ ಸಮಾನರು ಹಾಗೂ ನನ್ನ ಜೊತೆಯಲ್ಲೇ ಮೂರು ಸಲ ನಗರಸಭಾ ಸದಸ್ಯರಾಗಿ ನಾನು ಅಧ್ಯಕ್ಷನಾಗಿದ್ದಾಗ ನನಗೆ ಬೆಂಬಲಕ್ಕೆ ನಿಂತು ನಮ್ಮ ಅಣ್ಣನ ಥರ ಕೆಲಸ ಮಾಡಿದ್ರು. ಅವರು ಈ ದಿನ ಇಲ್ಲ ಅನ್ನೋದನ್ನು ಈ ದುಃಖ ಭರಿಸಲ್ಲ ಆಗ್ತಾಯಿಲ್ಲ. ಅದೇ ಥರ ಯಾವಾಗಲೂ ಹಸುಮುಖಿಯಿಂದ ಇರ್ತಾಯಿದ್ದ ನಮ್ಮ ರಾಜಶೇಖರ್ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಹಾಗೂ ಈ ದುಃಖನ ಭರಿಸಲು ಭರಿಸುವಂಥ ಶಕ್ತಿನ ಅವ್ರ ಕುಟುಂಬಕ್ಕೆ ನೀಡಬೇಕು ಅಂತ ಭಗವಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಆತ್ಮೀಯರು, ಸ್ನೇಹಿತರು, ವಾರ್ಡ್ ನಂಬರ್ ಇಪ್ಪತ್ತ್ನಾಲ್ಕನ ನಗರಸಭಾ ಸದಸ್ಯರು ರಾಜಶೇಖರ್ ಅವರ ಅಕಾಲಿಕ ಮರಣ, ಏನು ಹೃದಯಾಘಾತದಿಂದ ಇವತ್ತು ದೈವಾಧೀನರಾಗಿದ್ದಾರೆ. ಇದು ಬಹಳ ನೋವು ಮತ್ತು ದುಃಖದ ಸಂಗತಿ. ಜನಾನುರಾಗಿಗಳಾಗಿದ್ದರು, ಹಸನ್ಮುಖಿಗಳಾಗಿದ್ದರು, ಜನಗಳ ಸೇವೆಗೆ ಸ್ಪಂದಿಸ್ತಾ ಇದ್ದಂಥ ಒಬ್ಬ ವ್ಯಕ್ತಿ. ನಾವು ರಾಜಕೀಯವಾಗಿ ವಿರೋಧವಾಗಿದ್ರೂ ಬಹಳ ಆತ್ಮೀಯತೆಯಿಂದ ಇದ್ದಂಥ ವ್ಯಕ್ತಿ. ಎಲೆಕ್ಷನ್ ಬಂದಾಗ ರಾಜಕೀಯ ಮಾಡ್ತಾಯಿದ್ವಿ, ಅದು ಬಿಟ್ಬಿಟ್ರೆ ಭಾಳ ಆತ್ಮೀಯತೆಯಿಂದ ಸ್ನೇಹಪೂರ್ವಕವಾಗಿ ಭಾಳ ವಿಚಾರಗಳನ್ನ ಚರ್ಚೆ ಮಾಡ್ತಾಯಿದ್ವಿ ಅಭಿವೃದ್ಧಿ ಬಂದಾಗ. ಇಂಥ ಒಬ್ಬ ವ್ಯಕ್ತಿ, ಸಂಘಟನಾ ಚತುರತೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ವಾರ್ಡ್ ನಂಬರ್ ಇಪ್ಪತ್ತ್ನಾಲ್ಕನ ಜನ ವಿಶೇಷವಾಗಿ ಅವ್ರ ಮೇಲೆ ಭಾಳ ಪ್ರೀತಿಯನ್ನು ಇಟ್ಟಿದ್ದರು, ಗೌರವವನ್ನು ಇಟ್ಟಿದ್ದರು, ನಿರಂತರವಾಗಿ ಸೇವೆಯನ್ನು ಮಾಡ್ತಾಯಿದ್ರು, ಸಂಘಟನಾ ಚತುರರು ಕೂಡ ಆಗಿದ್ದರು. ಅವರು ಇತ್ತೀಚೆಗೆ ನಮ್ಮ ಪಕ್ಷಕ್ಕೆ ಬರೋ ಒಂದು ತಯಾರಿನಲ್ಲಿ ಕೂಡ ಇದ್ದರು. ಇಂಥ ಒಂದು ಅಕಾಲಿಕ ಮರಣ ಸಿಡಿಲು ಬಡದಂತೆ ಬೆಳಗ್ಗೆನೇ ನಮ್ಮ ಗಮನಕ್ಕೆ ಬಂದಾಗ, ನಮ್ಮ ಸ್ನೇಹಿತರು ಫೋನ್ ಮಾಡಿ ಹೇಳಿದಾಗ ಭಾಳ ದುಃಖನೂ ಆಯಿತು, ಆಶ್ಚರ್ಯನೂ ಆಯಿತು. ಒಳ್ಳೆಯ ವ್ಯಕ್ತಿಗಳನ್ನ ಭಗವಂತ ಭಾಳ ಬೇಗನೆ ಕರ್ಕೊಂಡ್ಬಿಡ್ತಾನೆ ಅಂತ ಹೇಳ್ತಾರೆ. ಬಹುಶಃ ಇದು ಕಣ್ಣು ಮುಂದೆ ನಡೆದಂತಹ ಒಂದು ನಿದರ್ಶನ ಆಗಿದೆ. ಇಡೀ ಕುಟುಂಬಕ್ಕೆ ಅವರ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ಕೊಡಬೇಕು, ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಬೇಕು ಅಂತ ಹೇಳ್ತಾ, ಭಗವಂತನಲ್ಲಿ ಆ ಕುಟುಂಬ ಏನಿದೆ ಆ ಕುಟುಂಬಕ್ಕೆ ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀನಿ. ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.